ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನಿಮಗಾಗಿ. ರಾಮ ಸೀತೆಯನ್ನು ಮದುವೆಯಾದ ಗಳಿಗೆ ಯಾವುದು? ಹೇಗೆ ನಡೆದಿತ್ತು ಈ ವಿವಾಹ? ಈ ಮುಹೂರ್ತದಲ್ಲಿ ಮದುವೆಯಾಗುವುದು ಶುಭವೇ? ಸೀತಾಮಾತೆ ಮತ್ತು ಪ್ರಭು ಶ್ರೀರಾಮ ಜೋಡಿ ವಿಶ್ವಪ್ರಸಿದ್ಧ. ಆದರೆ ಪ್ರಭು ಶ್ರೀರಾಮ ಸೀತೆಯನ್ನು ಹೇಗೆ ವರಿಸಿದ, ಅವರ ಸ್ವಯಂವರ ಹೇಗೆ ನಡೆದಿತ್ತು ಎಂಬುದರ ಬಗ್ಗೆ ರಾಮಚರಿತ ಮಾಸದಂತಹ ಕೃತಿಗಳು ಬಹಳ ವಿಸ್ತಾರವಾಗಿ ತಿಳಿಸುತ್ತವೆ. ಭಗವಾನ್ ಶ್ರೀರಾಮ ಮತ್ತು ಜನಕ ಪುತ್ರಿ ಜಾನಕಿ ವಿವಾಹವು ಮಾರ್ಗಶಿರ ಮಾಸದ ಶುಕ್ಲ ಪಂಚಮಿಯಂದು ನಡೆದಿತ್ತು ಎನ್ನಲಾಗುತ್ತದೆ. ಸೀತಾರಾಮರ ಕಲ್ಯಾಣೋತ್ಸವ ನಡೆದ ಪರಿ ಹೇಗಿತ್ತು? ಪೌರಾಣಿಕ ಧಾರ್ಮಿಕ ಗ್ರಂಥಗಳ ಪ್ರಕಾರ ರಾಜ ಜನಕನು ಸೀತೆಯ ಸ್ವಯಂವರದಲ್ಲಿ ಒಂದು ಷರತ್ತನ್ನು ಹಾಕ್ತಾನೆ. ಆ ಪ್ರಕಾರ ಯಾರು ಶಿವನ ಧನಸ್ಸನ್ನು ಎತ್ತುತ್ತಾರೋ ಅವರೇ ಸೀತೆಯನ್ನು ವರಿಸುತ್ತಾರೆ ಎಂಬುದು ಅಲ್ಲಿಯ ನಿಯಮ. ಸ್ವಯಂವರಕ್ಕೆ ಬಂದ ಎಲ್ಲ ರಾಜರು ತಮ್ಮ ಚಕ್ರವರ್ತಿಗಳು ಶಿವನ ಧನಸ್ಸನ್ನು ಎತ್ತಲು ಸಾಧ್ಯವಾಗದಿದ್ದಾಗ ಮಹರ್ಷಿ ವಶಿಷ್ಠರು ಭಗವಾನ್ ಶ್ರೀರಾಮನಿಗೆ ಬಿಲ್ಲನ್ನು ಎತ್ತುವಂತೆ ಆದೇಶ ನೀಡ್ತಾರೆ. ಅವರ ಮಾತನ್ನು ಕೇಳಿ ಶ್ರೀರಾಮನು ತಕ್ಷಣವೇ ಬಿಲ್ಲನ್ನು ಎತ್ತಿ ಬಾಣವನ್ನು ಹೊಡಿತಾನೆ. ಬಿಲ್ಲನ್ನು ಹಿಡಿದಾಗ ಭಯಾನಕ ಶಬ್ದದೊಂದಿಗೆ ಧನಸ್ಸು ಮುರಿದು ಹೋಗುತ್ತದೆ. ಶಿವಧನಸ್ಸು ಮುರಿದ ರಾಮನಿಗೆ ಜನಕ ಮಹಾರಾಜ ತನ್ನ ಮಗಳಾದ ಸೀತೆಯನ್ನು ಮದುವೆ ಮಾಡಿಕೊಡ್ತಾನೆ. ಆ ಮೂಲಕ ಶ್ರೀರಾಮ ತನ್ನ ಪರಾಕ್ರಮದಿಂದ ಸೀತೆಯನ್ನು ಪಡೆಯುತ್ತಾನೆ. ಭಾರತೀಯ ಸಂಸ್ಕೃತಿಯಲ್ಲಿ ರಾಮ ಸೀತೆಯನ್ನು ಆದರ್ಶ ದಂಪತಿಗಳೆಂದು ಪರಿಗಣಿಸಲಾಗುತ್ತದೆ. ಮರ್ಯಾದ ಪುರುಷೋತ್ತಮ ಮತ್ತು ಸೀತಾಮಾತೆಯ ವಿವಾಹದ ಕಾರಣದಿಂದ ಈ ದಿನವನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ನಂಬಿಕೆಯ ಪ್ರಕಾರ ಮದುವೆಯಾದವರು ಭಗವಾನ್ ರಾಮ ಮತ್ತು ಸೀತಾಮಾತೆಯನ್ನು ಪೂಜಿಸುವುದರಿಂದ ವೈವಾಹಿಕ ಜೀವನದಲ್ಲಿ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ. ಹಾಗಾದರೆ ರಾಮ ಸೀತೆ ವಿವಾಹದ ದಿನದಂದು ಮದುವೆಯಾಗಬಾರದು ಎಂದು ಹೇಳುವುದೇಕೆ?
ರಾಮ ಮತ್ತು ಸೀತಾದೇವಿಯು ವಿವಾಹವಾದ ದಿನದಂದು ಕೆಲವು ಕಡೆಗಳಲ್ಲಿ ಮದುವೆ ಕಾರ್ಯಗಳು ನಡೆಯುವುದಿಲ್ಲ. ವಿಶೇಷವಾಗಿ ಮಿಥಿಲಾಚಲ ಮತ್ತು ನೇಪಾಳದಲ್ಲಿ ಈ ದಿನ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡುವುದಿಲ್ಲ. ಏಕೆಂದರೆ ಈ ದಿನ ರಾಮನನ್ನು ಮದುವೆಯಾದ ಸೀತಾ ಅನೇಕ ತೊಂದರೆಗಳನ್ನು ಎದುರಿಸಬೇಕಾಯಿತು. ಈ ಕಾರಣದಿಂದಾಗಿ ವಿವಾಹ ಪಂಚಮಿ ದಿನದಂದು ಮದುವೆಯಾಗುವುದರಿಂದ ಕನ್ಯೆಯರಿಗೆ ಸುಖಮಯ ದಾಂಪತ್ಯ ಜೀವನ ಸಿಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ಇನ್ನು ಸೀತಾದೇವಿಯು ತನ್ನ ಗರ್ಭಾವಸ್ಥೆಯಲ್ಲಿಯೂ ಕೂಡ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಒಂಟಿ ಜೀವನವನ್ನು ನಡೆಸಿ ಲವ ಕುಶ ಎನ್ನುವ ಅವಳಿ ಗಂಡು ಮಕ್ಕಳಿಗೆ ಜನ್ಮವನ್ನು ನೀಡಿದಳು. ಮದುವೆಯಾದಾಗಲೂ ಸೀತಾಗೆ ಹೆಚ್ಚು ಸಂತೋಷ ಸಿಗಲಿಲ್ಲ. ರಾವಣನ ಕಾರಣದಿಂದಾಗಿ ದೂರವಿರಬೇಕಾಯಿತು. ಅದಕ್ಕಾಗಿಯೇ ಜನರು ವಿವಾಹ ಪಂಚಮಿ ದಿನದಂದು ತಮ್ಮ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಲು ಹೆದರುತ್ತಾರೆ. ಇನ್ನು ಕೆಲವು ಭಾಗದಲ್ಲಿ ಸೀತಾರಾಮ ಮದುವೆಯಾದ ದಿನ ಅತ್ಯಂತ ಶ್ರೇಷ್ಠ ಎನ್ನಲಾಗುತ್ತದೆ. ಅದೇ ದಿನ ಮದುವೆ ಸಮಾರಂಭಗಳನ್ನು ಮಾಡಿಕೊಳ್ಳುತ್ತಾರೆ. ಇದು ಅವರವರ ನಂಬಿಕೆಗೆ ಬಿಟ್ಟ ವಿಷಯವಾದ್ದರಿಂದ ಕೆಲವರಿಗೆ ಆ ದಿನ ಒಳ್ಳೆಯದು, ಇನ್ನು ಕೆಲವರಿಗೆ ಶುಭ ಕಾರ್ಯ ನಡೆಸಲು ಒಳ್ಳೆಯ ದಿನವಲ್ಲ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಜೈ ಶ್ರೀರಾಮ್.